Sir ನಮಸ್ತೆ,
ನಮಸ್ತೆ ಸರ್, ಹೇಳಿ ಸರ್.
ತಮ್ಮ ಹೆಸರು ಸರ್?
ಪಟೇಲ್ ರಶೀದ್ ಸಾಬ್,
ಎಲ್ಲಿ ವಾಸ ಈಗ ನೀವು?
ಮೈಸೂರು, ರಾಮಕೃಷ್ಣ ನಗರ.
ಮೈಸೂರು ರಾಮಕೃಷ್ಣ ನಗರ. ವೃತ್ತಿ ಸರ್, ತಾವು ವೃತ್ತಿ ಏನು ವೃತ್ತಿಲಿದ್ರಿ?
ನರ್ಸಿಂಗ್ ಸೂಪ್ರೆಂಟಾಗಿ ರಿಟೈರ್ಡ್ ಆದೆ.
ಎಲ್ಲಿ?
ಒಟ್ಟಲ್ಲಿ ಸುಮ್ಮನೆ ನರ್ಸಿಂಗ್ ಅಂದರೆ ಸಾಕು ಸರ್.
ನರ್ಸಿಂಗ್ ಸೂಪರ್ಡೆಂಟ. ಈಗ ತಮ್ಮ ವಯಸ್ಸು ಸರ್?
ನನ್ನ ವಯಸ್ಸು ಏಯ್ಟಿ ಒನ್.
ಓಕೆ, ಈಗ ನೀವು ಈ ಬಯೋಟೈಮ್ ಪ್ರಾಡಕ್ಟ್ ಉಪಯೋಗಿಸಿದ್ದೀರಲ್ಲ, ಹಾಂ, ಈಗ ಇದನ್ನು ಉಪಯೋಗಿಸಿದ ಮೇಲೆ ನಿಮ್ಗೆ ಏನೆಲ್ಲ ಅನುಕೂಲ ಕಂಡಿದೆ ಸರ್?
ವಾಪಸ್ ಸರ್. ನನಗೆ ಮೊದಲೇ ನಿದ್ದೆ ಮಾಡ್ತಾನೆ ಇರಲ್ಲ ಹೇಳ್ಬೇಕಾದ್ರೆ.
ಹೌದಾ?
ಹ್ಞೂ, ಇದು ತಗೊಂಡ್ಮೇಲೆ ನಿದ್ದೆ ಚೆನ್ನಾಗಿ ನಿದ್ದೆ ಮಾಡ್ತೀವಿ,
ಓಕೆ. ಓ ಓಕೆ, ಹಾಂ,
ಫುಲ್ ನಿದ್ದೆ. ಆಮೇಲೆ ಚೆನ್ನಾಗಿ ಹಸುವಾಗ್ತದೆ, ಊಟ ಚೆನ್ನಾಗಿ ಊಟ ಮಾಡ್ತೀವಿ.
ಓ ವೆರಿ ಗುಡ್ ಸರ್.
ಹ್ಞೂ,
ಹಾಂ ಹಾಂ ಹಾಂ. ಆಮೇಲೆ ಸರ್ ಬಿ ಪಿ ಶುಗರ್ ಎಲ್ಲ
ಬಿ ಪಿ ಶುಗರ್ ಏನಿಲ್ಲ ಸರ್, ನಾರ್ಮಲ್ ಇದೆ ಈಗ.
ಎಲ್ಲ ನಾರ್ಮಲ್ ಇದೆಯಾ ಈಗ? ಓಕೆ. ಆಮೇಲೆ ನಿಂತ್ಕೊಳ್ಳೋಕ್ಕೆ ಈಗ ನಿಮ್ಮದೇನೋ ಇದಾಗಿತ್ತಲ್ಲ, ಫ್ರ್ಯಾಕ್ಚರ್ ಆಗಿತ್ತಲ್ಲ, ಸ್ಟಿಕ್ ಸ್ಟಿಕ್ ಈಗ ಸ್ಟಿಕ್ ಇಲ್ಲದೆ ನಿಂತ್ಕೊಳ್ತೀರಾ ಈಗ?
ಅದು ಸ್ವಲ್ಪ ಇದಿಲ್ಲದೇ ಕೂತು ನಿಂತ್ಕೋಬೋದು ನಾನು. ನಿಂತ್ಕೋಬೋದು, ಸ್ವಲ್ಪ ನಿಂತ್ಕೋಬೋದು ಹಿಂಗೆ ಸಿಕ್ಕಿಲ್ದೇನೆ.
ಮೊದಲೇ ಸ್ಟಿಕ್ ಬೇಕೇ ಬೇಕಿತ್ತು.
ಬೇಕಿತ್ತು, ಸ್ಟಿಕ್ ಬೇಕೇ, ಸಪೋರ್ಟ್ ಬೇಕೇ ಬೇಕಾಗಿತ್ತು. ನೋವು ನೋವು ಸ್ವಲ್ಪ ಕಡಿಮೆ ಆಗಿದೆ, ಮೊದಲು ನೋವಿತ್ತು.
ಓಕೆ, ಸಪೋರ್ಟ್. ಹಾಂ ಹಾಂ ಹಾಂ. ಓಕೆ ಸರ್, ಈಗ ಖುಷಿ ಆಗ್ತಾ ಇದೆಯಾ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ?
ಹೌದೌದು ಸರ್, ಖುಷಿಯಾಗಿದೆ ಸರ್.
ಓಕೆ, ನಿದ್ದೆ ಅಂದರೆ ಫುಲ್ಲು ಎಚ್ಚರ ಆಗುತ್ತಾ, ಎಚ್ಚರ ಆಗಲ್ವಾ ಮಧ್ಯದಲ್ಲಿ?
ಮಧ್ಯದಲ್ಲಿ ಇದಕ್ಕೆ ಎದ್ದೊಳ್ಳೇಬೇಕು ಸರ್, ಅದು ಕಾಮ ಮಾಮೂಲಾಗ್ಬಿಟ್ಟಿದೆ, ಅದು ತಡ್ಕೊಳಕ್ಕಾಗಲ್ಲ.
ಹಾಂ, ಓಕೆ. ಈಗ ಇದನ್ನು ನೀವು ಯಾವ ಥರ ರೆಕಮೆಂಡ್ ಮಾಡ್ತೀರಾ ಎಲ್ಲ ಜನಗಳಿಗೆ?
ಜನಗಳಿಗೆ ತಗೊಳ್ಳಿ, ಉಪಯೋಗಿಸಿ, ಚೆನ್ನಾಗಿ ಚೆನ್ನಾಗಿ ಆಗುತ್ತೆ, ಡೆಫಿನೆಟ್ ಚೆನ್ನಾಗಾಗ್ತದೆ.
ಹಾಂ ಹಾಂ, ಎಸ್ ಎಸ್ ಸರ್. ಈಗ ಎಷ್ಟು ಸರ್ ತಮ್ಮ ವಯಸ್ಸು?
ಏ ಎಂಬತ್ತೊಂದು.
ಎಂಬತ್ತೊಂದು ವರ್ಷ. Okay sir, thank you sir, thank you so much.
ನಮಸ್ತೆ.